Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೋ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡದೆ ನೋಡ್ತೀರೋ ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ ಈ ಕಡೆ ಹೀಗೆ ಈ ಕಡೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ ಇಲ್ಲಿ ತನ್ವಿಗೆ ಒಂದು ಮೆಸೇಜ್ ಬಂದಿರುತ್ತೆ. ಆ ಮೆಸೇಜ್ಗೆ ತನ್ವಿ ಅವರು ರಿಪ್ಲೈ ಮಾಡೋದಕ್ಕೆ ಅಂತ ನೋಡ್ತಿರ್ತಾರೆ. ಮರಿಬೇಡ, ಇಲ್ಲಿ ತನ್ವಿಗೆ ಒಂದು ಮೆಸೇಜ್ ಬಂದಿರುತ್ತೆ. ಅನಾಮಿಕಾ ಅವರ ಮೆಸೇಜ್ ಆಗಿರುತ್ತೆ. ಎಲ್ಲಿದ್ಯಾ, ಏನು ಮಾಡ್ತಿದ್ಯಾ ಅಂತ ಹೇಳಿ ಮೆಸೇಜ್ ಮಾಡಿರ್ತಾರೆ. ಹಾಗೆ ತನ್ವಿ ಅವರು ಕೂಡ ಮೆಸೇಜ್ ಮಾಡ್ತಾ ಇರ್ತಾರೆ, ರಿಪ್ಲೈ ಮಾಡ್ತಿರ್ತಾರೆ. ಹಾಗೆ ಹೇಗಿದ್ಯಾ ನೀನು ಅಂತ ಹೇಳಿ, ಯಾವ ಡ್ರೆಸ್ ಹಾಕ್ಕೊಂಡಿದ್ಯಾ ಅಂತ ಹೇಳಿ ಅನಾಮಿಕಾ ಅವರು ಕೇಳ್ತಿರ್ತಾರೆ. ಹಾಗೆ ನಾನು ವ್ಯಾಂಪೈರ್ ಥರ ರೆಡಿ ಆಗಿದ್ದೀನಿ ಅಂತ ಹೇಳಿ ತನ್ವಿ ಅವರು ಹೇಳ್ತಿರ್ತಾರೆ. ಹೌದಾ, ನೀವು ಹೆಂಗಿದ್ರು ಚೆನ್ನಾಗೇ ಕಾಣಿಸ್ತೀರಾ ಅಂತ ಹೇಳಿ ಅನಾಮಿಕಾ ಅವರು ಖುಷಿಯಿಂದ ಮೆಸೇಜ್ ಮಾಡ್ತಿದ್ರೆ ತನ್ವಿ ಕೂಡ ಖುಷಿಯಿಂದ ಮೆಸೇಜ್ ಮಾಡ್ತಿರ್ತಾರೆ. ಹಾಗೆ ಇದನ್ನೆಲ್ಲ ಟೇಸ್ಟ್ ನೋಡ್ತಿರ್ತಾರೆ. ಇಲ್ಲಿ ತನ್ವಿ ಸೆಪ್ರೇಟಾಗಿ ಬಂದು ಅನಾಮಿಕಾ ಅವರಿಗೆ ಮೆಸೇಜ್ ಮಾಡ್ತಾ ಇರೋದನ್ನು, ಹಾಗೆ ಇಲ್ಲಿ ತನ್ವಿ ಕೆಲವೊಂದಿಷ್ಟು ಫೋಟೋಸ್ನ ಅನಾಮಿಕಾಗೆ ಸೆಂಡ್ ಮಾಡ್ತಾ ಇರ್ತಾರೆ. ಇಷ್ಟು ಚೆನ್ನಾಗಿರೋ ಹುಡುಗಿನ ನಾನು ನೋಡೇ ಇಲ್ಲಲ್ಲ ಅಂತ ಅನಾಮಿಕ್ ರಿಪ್ಲೈ ಮಾಡಿದರೆ ತನ್ವಿ ಅವರು ಕೂಡ ಖುಷಿ ಆಗ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸೆಪ್ರೇಟ್ ಆಗಿರೋ ಕೂತಿರೋದನ್ನು ಶ್ರೇಷ್ಠ ಅವರು ನೋಡ್ತಿರ್ತಾರಲ್ಲ, ಹಾಗೆ ತನ್ವಿ ಜೊತೆ ಮಾತಾಡೋಕ್ಕೆ ಅಂತ ಬರ್ತಾ ಇರ್ತಾರೆ. ಎಲ್ಲ ತನ್ವಿ ಅವಾಗಿಂದ ಫೋನ್ ನೋಡ್ತಾ ಕೂತಿದ್ಯಲ್ಲ, ಹಾಗೆ ಖುಷಿಯಿಂದ ಮೆಸೇಜ್ ರಿಪ್ಲೈ ಮಾಡ್ತಿದ್ಯಾ, ಯಾರು ಅಂತ ಹೇಳಿ ಶ್ರೇಷ್ಠ ಅವರು ಕೇಳ್ತಾ ಇರ್ತಾರೆ. ಇಲ್ಲಿ ತನ್ವಿ ಅವರು ಕೋಪ ಮಾಡಿಕೊಂಡು ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಹೋಗ್ತಿರೋದನ್ನು ನೋಡಿ ಶ್ರೇಷ್ಠ ತಡೆಯೋಕ್ಕಾಗದೆ ತನ್ವಿ ಪುಟ ಅಂತ ಹೇಳಿ ಶ್ರೇಷ್ಠ ಅವರು ಕರಿತಾ ಇರ್ತಾರೆ. ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ. I am really sorry, ನನ್ನ ಪ್ರೀತಿಗೆ ಇಷ್ಟೇನಾ ಬೆಲೆ ಅಂತ ಹೇಳಿ ಶ್ರೇಷ್ಠ ಅವರು ಕೇಳ್ತಾರೆ. ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಶ್ರೇಷ್ಠ ಅವರು ಜೊತೆ ಶ್ರೇಷ್ಠ ಅವ್ರ ಮೇಲೆ ಕೋಪ ಮಾಡಿಕೊಂಡು ತನ್ವಿ ಅವರು ಕೂಗಾಡಿ ಅಲ್ಲಿಂದ ಹೊರಟೋಗ್ತಾರೆ. ಹೊರಟೋಗ್ತಾ ಇರ್ತಾರೆ. ಹೊರಟೋಗ್ತಾ ಇರ್ಬೇಕಾದ್ರೆ ಕೇಳ್ತಾರೆ, ಕೇಳಾಯಿತು ಪ್ರೀತಿಗೆ ಬೆಲೆನೇ ಇಲ್ವಲ್ಲ ಅಂತ ಹೇಳಿ ಶ್ರೇಷ್ಠ ಅವರು ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲ, ತಾಂಡವ್ ಸಮಾಧಾನ ಮಾಡ್ತಾರೆ. ಆ ಕಡೆ ಭಾಗ್ಯ ಅವರು ಚೀಟಿ ಎತ್ತಕ್ಕೆ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ಅಮ್ಮ ಅಮ್ಮ ಅಂತ ಹೇಳಿ ಗುಂಡಣ್ಣ ಹಾಗೂ ತನ್ವಿ ಅವರು ಕೂಡ ಚಿಯರ್ಸ್ ಅಪ್ ಮಾಡ್ತಾ ಇರ್ತಾರೆ. ಏನದು ಟಾಪಿಕ್ ಅಂತ ಹೇಳಿ ಕಿಶನ್ ಅವ್ರು ಕೇಳ್ತಾರೆ. ನಿಮ್ಮ ಜೀವನದಲ್ಲಿ ಮುಖ್ಯವಾಗಿರೋ ವ್ಯಕ್ತಿ ಬಗ್ಗೆ ಮಾತಾಡಿ ಅಂತ ಹೇಳಿರುತ್ತೆ ಅಂತ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಕುಸುಮ ಅವರ ಬಗ್ಗೆ ಮಾತಾಡ್ತಿರ್ತಾರೆ. ಪ್ರತಿಯೊಂದು ಕ್ಷಣದಲ್ಲಿ ಅವರು ನನ್ನ ಜೊತೆ ನಿಂತಿದ್ದಾರೆ, ಅದಕ್ಕೆ thanks ಹೇಳ್ತೀನಿ ಅಂತ ಹೇಳೋಕ್ಕೂ ಚಿಕ್ಕ ಪದ ಆಗತ್ತೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಶ್ರೇಷ್ಠ ಹಾಗೂ ತಾಂಡವ್ ಬೇರೆ ಕಡೆ ನಿಂತ್ಕೊಂಡು ಅದನ್ನು ಕೇಳಿಸ್ಕೊಂಡು ಕೋಪ ಮಾಡ್ಕೋತಾ ಇರ್ತಾರೆ. ಇವಳು ಜನ ಮೆಚ್ಚಿದ ಸೊಸೆ, ಅವರ ಜನ ಮೆಚ್ಚಿದ ಅತ್ತೆ, ಇವ್ರದ್ದು ಎಮೋಷ್ನಲ್ ಡ್ರಾಮಾ ಶುರುವಾಯಿತು ಅಂತ ಹೇಳಿ ತಾಂಡವ್ ಅವರು ಬೈಕೋತಾ ಇರ್ತಾರೆ.
ಬಾ ಶ್ರೇಷ್ಠ ಹೋಗೋಣ ಅಂತ ಹೇಳಿ ಆದಿ ಈ ಕಡೆ ಬರ್ತಾರೆ. ಆಗ ಅತ್ತೆ ಸೊಸೆ ಎಷ್ಟೊಂದು ಜಗಳ ಆಡ್ತಾರೆ. ಏನೇ ಮಾಡಿದ್ರು ಯಾವಾಗಲೂ ಕೂಡ ನಾನು ನಿಮ್ಮ ಪರವಾಗಿರ್ತೀನಿ ಅಂತ ಹೇಳಿ ನನ್ನ ಜೊತೆ ನಿಂತಿದ್ದಾರೆ ಅತ್ತೆ, ಅದಕ್ಕಾಗಿ ಏನಂತ ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ಭಾಗ್ಯ ಅವರು ಒಂದು ಸ್ವಲ್ಪ ಸಂಭಾಷಣೆ ಮಾಡ್ತಾ ಇರ್ತಾರೆ. ಅಂದರೆ ಕುಸುಮ ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಕಣ್ಣೀರು ಹಾಕ್ತಾ ಇರ್ತಾರೆ ಭಾಗ್ಯ ಅವರು. ಕುಸುಮ ಅವರು ಹೇಳ್ತಾರೆ ಅಳ್ಬೇಡ ಅಂತ ಹೇಳಿ ಸನ್ನೆ ಮಾಡ್ತಾ ಇರ್ತಾರೆ. ಭಾಗ್ಯ ಕಣ್ಣೀರು ಒರೆಸ್ಕೋತಾ ಇರ್ತಾರೆ. ಆಮೇಲೆ ಭಾಗ್ಯ ಹೇಳ್ತಾರೆ, ಇನ್ನೊಬ್ಬರು ಬಗ್ಗೆ ಹೇಳಲೇಬೇಕು, ನಾನು ಜೀವನದಲ್ಲಿ ಪ್ರತಿಯೊಂದು ಏಳು ಬೀಳು ನನ್ನ ಜೊತೆ ಇದ್ದಾರೆ ಅವರು ಆದಿ ಅವರೇ, thank you so much ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಆದಿಗೆ ಹೇಳ್ತಾ ಇದ್ದರೆ ಅದು ಆದಿಗಂತೂ ಶಾಕ್ ಆಗುತ್ತೆ. ಮತ್ತು ಬರ್ತಿರೋ ನನಗೆ ಮಾತಾಡ್ತಿರೋದನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ, ನನಗಂತೂ ತುಂಬಾ ಜೀವನದಲ್ಲಿ ತುಂಬಾ ಸಂತೋಷ ತಂದುಕೊಟ್ಟಿದ್ದೀರಾ. ಫ್ರೆಂಡ್ಸ್ ಸಿಗೋದಕ್ಕೂ ಈ ಥರ ಫ್ರೆಂಡ್ಸ್ ಸಿಗೋದಕ್ಕೂ ನಾನು ಪುಣ್ಯ ಮಾಡಿದ್ದೆ. ನನ್ನ ಜೀವನದಲ್ಲಿ ಎಷ್ಟೊಂದು ಫ್ರೆಂಡ್ಶಿಪ್ಗಳನ್ನ ನೋಡಿದ್ದೀನಿ, ಈ ಫ್ರೆಂಡ್ಶಿಪ್ನ ಉಳಿಸ್ಕೊತೀನಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಪ್ರತಿಯೊಬ್ಬರು ನನ್ನ ಮನೆಯವರೆಲ್ಲರೂ ಕೂಡ ಎಲ್ಲರ ಹತ್ರ ಆಗಿದ್ದೀನಿ, ಹಾಗೆ ನನ್ನ ಜೊತೆ ಇಲ್ಲಿ ಇರಿ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಿದ್ರೆ ಆದಿ ಬೇಜಾರಲ್ಲಿ ಇರ್ತಾರೆ. ಇಲ್ಲಿ ತಾಂಡವಂತೂ ಕೋಪ ಮಾಡ್ಕೊತಾ ಇರ್ತಾರೆ. ಆಮೇಲೆ ಎಲ್ಲರೂ ಕೂಡ ಅದನ್ನೇ ನೋಡ್ತಾ ಇರ್ತಾರೆ, ಯಾಕೆ ಈ ರೀತಿ ಹೇಳ್ತಿದ್ದಾಳೆ ಭಾಗ್ಯ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಎಲ್ಲರೂ ಕೂಡ ನೋಡ್ತಾ ಇರಬೇಕಾದ್ರೆ ಈ ಕಡೆ ಆದಿ ಬೇಜಾರಲ್ಲಿ ಇರ್ತಾರೆ. ಇಲ್ಲಿ ತಾಂಡವಂತೂ ಕೋಪ ಮಾಡ್ಕೊತಾ ಇರ್ತಾರೆ. ಆಮೇಲೆ ಎಲ್ಲರೂ ರುಬ್ತಾ ಇರ್ತಾರೆ. ಇಲ್ಲಿ ಗುಂಡಣ್ಣ ಅವರು ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೆ. ಮಾಡ್ತಾ ಇದ್ದರೆ ಇಲ್ಲಿ ಭಾಗ್ಯ ಅವರು ಬೈತಾರೆ, ಅಲ್ಲಿ ಇಲ್ಲೂ ಬಂದು ಫೋನ್ ಯೂಸ್ ಮಾಡ್ತೀಯಾ, ಹೊರಗಡೆ ಹೋಗಿ ಓಡಾಡ್ಕೊಂಡು ಬಾ, ಎಷ್ಟು ತಂಪಾಗಿದೆ, ಗಾಳಿ ಬೀಸ್ತಾ ಇದೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಹಾಗಾದರೆ ಈಗ ನಾನು ಹೊರಗಡೆ ಹೋಗ್ಬೋದಾ ಅಂತ ಹೇಳಿ ಗುಂಡಣ್ಣವ್ರು ಹೇಳ್ತಾ ಇರ್ತಾರೆ. ಬಯಲು ಅಲ್ವಾ ಅಂತ ಹೇಳಿ ಗುಂಡಣ್ಣವ್ರು ಹೇಳ್ತಾರೆ. ಅಯ್ಯೋ ಹುಷಾರು, ಸ್ವಿಮ್ಮಿಂಗ್ ಪೂಲ್ ಅಲ್ಲೆಲ್ಲ ಇಳಿಬಾರ್ದು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಪ್ರಾಮಿಸ್ ಅಮ್ಮ ಇಳಿಯಲ್ಲ ಅಂತ ಹೇಳಿ ಗುಂಡಣ್ಣ ಅವರು ಹೋಗ್ತಾರೆ. ಅಲ್ಲ, ನಾನಿಲ್ಲಿ ಬಂದಿರೋ ಕೆಲಸನೇ ಮಾಡಲಿಲ್ವಲ್ಲ, ಆದಿ ಅವರು ನೋಡಿದ್ರೆ ಟಸ್ಕ್ ಎಲ್ಲನೂ ಕೂಡ ಹೇಳ್ತಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಧರ್ಮ ಕೆಲಸದಲ್ಲಿ ಅಧರ್ಮ ಮಾಡೋಕ್ಕೆ ಫೈಲ್ಸ್ ಅನ್ನೆಲ್ಲ ಚೆಕ್ ಮಾಡಬೇಕು, ಇಲ್ಲಿರೋ ಲೆಕ್ಕ ಇಲ್ದಿರೋ ಲೆಕ್ಕ ಎಲ್ಲ ಟ್ಯಾಲಿ ಆಗತ್ತಾ ಅಂತ ಹೇಳಿ ಮೊದಲು ಚೆಕ್ ಮಾಡಬೇಕು, ಈಗಲೇ ಪ್ರಿಯಾಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಪ್ರಿಯಾಗೆ ಕಾಲ್ ಮಾಡಿ ಒಂದಿಷ್ಟು ಫೈಲ್ಸ್ನ ಅಲ್ಲಿಗೆ ಕಳ್ಸೋಕ್ಕೆ ಹೇಳ್ತಾರೆ. ಹಾಗೆ ಇವಾಗ ನಾವು ಯಾವ ಊರಲ್ಲಿ ಇದೀವಲ್ಲ ಆ ಊರ್ದು ನನಗೆ ಇನ್ವೆಂಟರಿ ಬೇಕಾಗುತ್ತೆ, ಆ ಸ್ಕೂಲ್ ನಾನು ಸ್ಕೂಲ್ ಬುಕ್ ಹಾಗೂ ಸೈಕಲ್ ಕೊಟ್ಟಿದ್ದೀವಲ್ಲ ಅವ್ರ ಬಿಲ್ ಎಲ್ಲ ಕಳಿಸಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಭಾಗ್ಯ ಮೇಡಮ್ ಇವಾಗಲೇ ಕಳಿಸ್ಬೇಕಾ, ನಾನು ಮನೇಲಿ ಇದ್ದೀನಿ, ನಾಳೆ ಬೆಳಗ್ಗೆ ಕಳಿಸ್ಬೋದಾ ಅಂತ ಹೇಳಿ ಪ್ರಿಯಾ ಅವರು ಹೇಳ್ತಾರೆ. ಆಯಿತು ಬೆಳಗ್ಗೆನೇ ಕಳಿಸಿ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಇದರಿಂದ ಯಾವ ಯಾರಿದ್ದಾರೆ ಅಂತ ಹೇಳಿ ನಾನು ಕಂಡುಹಿಡಿಲೇಬೇಕು ಅಂತ ಹೇಳಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ಪ್ರಿಯಾಗೆ ಅನುಮಾನ ಶುರುವಾಗತ್ತೆ. ಅಲ್ಲ, ಅವರು ಹೋಗಿರೋದು ಅದು ಬಿಸ್ನೆಸ್ ಟ್ರಿಪ್ ಅಲ್ವಾ, ಅಯ್ಯೋ ಅವ್ರು ಯಾಕೆ ಇನ್ವೆಂಟ್ರಿ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ದಾರೆ, ಯಾವುದಕ್ಕೂ ಒಂದು ಸತಿ ಶ್ರೇಷ್ಠ ಅವರಿಗೆ ಕಾಲ್ ಮಾಡೋಣ, ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಪ್ರಿಯಾ ಅವರು ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಮೇಡಮ್ ಅವರು ಬಿಸ್ನೆಸ್ನ ಟ್ರಿಪ್ಗೆ ಅಂತ ಹೇಳಿ ಹೋಗಿದ್ರು, ಇವಾಗ ನೋಡಿದ್ರೆ ಅದೇ ಊರಲ್ಲಿರೋ ಸ್ಕೂಲ್ ಇನ್ವೆಂಟ್ರಿ ಎಲ್ಲದನ್ನು ಕೇಳ್ತಿದ್ದಾರೆ, ಏನು ಕೇಳಿದ್ದಾರೆ ಗೊತ್ತಿಲ್ಲ ಮೇಡಮ್ ಅಂತ ಹೇಳಿ ಪ್ರಿಯಾ ಅವ್ರು ಹೇಳ್ತಾ ಇರ್ತಾರೆ. ಹೌದಾ, thanks for your information ಅಂತ ಹೇಳಿ ಶ್ರೇಷ್ಠ ಅವ್ರು ಕಾಲ್ನ ಕಟ್ ಮಾಡ್ತಾರೆ. ಇಲ್ಲಿ ಟ್ರಿಪ್ ಅಂತ ಬಂದರು ಅಥವಾ ಬೇರೆ ಏನಾದರೂ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದಾಳಾ ಅದೇನು ಅಂತ ಹೇಳಿ ಕಂಡುಹಿಡಿಬೇಕು ಅಂತ ಹೇಳಿ ಶ್ರೇಷ್ಠ ಅವರು ಹೇಳ್ತಾ ಇರ್ತಾರೆ. ಆ ಕಡೆ ಎತ್ಕೊಂಡು ಭಾಗ್ಯನ ಬಗ್ಗೆ ಹೇಳ್ತಾ ಇರ್ತಾರೆ. ಅಲ್ಲ ಭಾಗ್ಯ ಅವರು ನೋಡಿದರೆ ನನ್ನನ್ನು ಟ್ರೂ ಫ್ರೆಂಡ್ ಅಂತ ಹೇಳ್ತೀರಾ, ಆಲ್ರೆಡಿ ಈ ಥರ ಎಲ್ಲ ಹೇಳಿದ್ದೀರಾ, ನಮ್ಮ ಬಗ್ಗೆ ಥರನೇ ಒಪಿನಿಯನ್ ಇದೆ, ಇದರಿಂದ ನನಗಂತೂ ತಲೆ ಕೆಟ್ಟೋಗ್ತಿದೆ ಅಂತ ಹೇಳಿ ಇಲ್ಲಿ ಆದಿ ಆಚೆ ಬರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಕೂಡ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದಿರ್ತಾರೆ. ಆದಿ ಕೂಡ ಬರ್ತಾರೆ. ಆಗ ಚಳಿಗಾಲ ಅಲ್ವಾ, ಅದಕ್ಕೆ ನಿದ್ದೆ ಬಂದಿಲ್ವೇನೋ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಿದ್ರೆ ಹಾಂ ಅಂತ ಹೇಳಿ ಆದಿ ಅವ್ರು ಹೇಳ್ತಾರೆ. ಆ ಅಭ್ಯಂತರ ಇಲ್ಲ ಅಂದರೆ ನಾನೊಂದು ಪ್ರಶ್ನೆ ಕೇಳ್ಬೋದಾ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿದ್ರೆ, ಇಲ್ಲ ನನಗೆ ಸ್ವಲ್ಪ ನಿದ್ದೆ ಬರ್ತಿದೆ, ನಾನು ಹೋಗ್ತೀನಿ ಅಂತ ಹೇಳಿ ಆದಿ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲ ಆದಿ ಅವರೇ, ಇವಾಗ ತಾನೇ ಹೇಳಿದ್ರಿ ನಿದ್ದೆ ಬರ್ತಿಲ್ಲ ಅಂತ ಅಂತ ಭಾಗ್ಯ ಅವ್ರು ಕೇಳ್ತಾ ಇರ್ತಾರೆ. ಅದು ಅದು ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ನನಗೆ ಗೊತ್ತು ಆದಿ ಅವರೇ, ನಿಮಗೆ ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಹಾಗಲ್ಲ ಭಾಗ್ಯ ಅವರೇ ಅಂತ ಹೇಳಿ ಆದಿ ಅವ್ರು ಹೇಳೋಕ್ಕೆ ಬರ್ತಾ ಇರ್ತಾರೆ. ಏನು ಹೇಳೋಕ್ಕೆ ಬರಬೇಡಿ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ನಾನು ಹೇಳೋ ವಿಷಯ ನಿಮಗೆ ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಿಲ್ವಲ್ಲ ಅಂತ ಹೇಳಿ ಆದಿ ಅವ್ರು ಹೇಳ್ತಾರೆ. ಅಯ್ಯೋ, ಎಲ್ಲ ವಿಷಯನೂ ಹೇಗೆ ಹೇಳ್ತೀರಾ, ಆ ವಿಷಯನೂ ಆರಾಮಾಗಿ ಹೇಳಿ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಹಾಗೆ ಇಲ್ಲಿ ಕೊನೆಗೂ ಆದಿ ಎಲ್ಲ ವಿಷಯನೂ ಹೇಳ್ತಾರೆ. ಈ ಥರ ಆಫೀಸಲ್ಲಿ ನಿಮ್ಮ ಮಧ್ಯೆ ಗಾಸಿಪ್ ನಡೀತಾ ಇದೆ, ಅದಕ್ಕೋಸ್ಕರ ನಾನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಂಗೆ ಭಾಗ್ಯಂಗಂತೂ ತುಂಬ ಕೋಪ ಬರುತ್ತೆ. ಏನು ಮಾತಾಡದೆ ಅಲ್ಲಿಂದ ಹೊರಟೋಗ್ತಾರೆ. ಭಾಗ್ಯ ಭಾಗ್ಯ ಅಂತಿದ್ರು ಭಾಗ್ಯ ಅವರು ಕೋಪ ಮಾಡಿಕೊಂಡು ಹೊರಟೋಗ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಅವರು ಅಲ್ಲಿಗೆ ಬರ್ತಾರೆ. ಆದಿ ಶ್ರೇಷ್ಠ ನೋಡಿ ಶಾಕ್ ಆಗ್ತಾರೆ. ಸಾರಿ ಸಾರಿ ಆದಿ ಅವರೇ, ನಾನು ಬೇಕು ಅಂತ ಬಂದಿಲ್ಲ, ನಾನು ಹಾಗೆ ಒಂದು ಸ್ವಲ್ಪ ವಾಕ್ಗೆ ಬಂದೆ, ಹಾಗೆ ನೀವು ಡಿಸ್ಕಸ್ ಮಾಡ್ತಿರೋದನ್ನು ನೋಡಿದೆ, ಪಾಪ ಭಾಗ್ಯ ತುಂಬ ಕೋಪ ಮಾಡ್ಕೊಂಡಿರಬೇಕು ಅಂತ ಹೇಳಿ ಭಾಗ್ಯನ ಬಗ್ಗೆ ಹೇಳ್ತಿರ್ತಾರೆ ಶ್ರೇಷ್ಠ. ನಾನು ಹೇಳ್ಬಾರ್ದಾಗಿತ್ತು ಅನಿಸುತ್ತೆ ಭಾಗ್ಯ ಅವರಿಗೆ ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ನೀವು ಹೇಳ್ತಿರೋದು ನನಗೆ ಅರ್ಥ ಆಯಿತು ಅಂತ ಹೇಳಿ ಶ್ರೇಷ್ಠ ಅವ್ರು ಹೇಳ್ತಾರೆ. ಆದರೆ ಭಾಗ್ಯ ಅವರು ಕೋಪ ಮಾಡಿಕೊಂಡು ಹೋದರು ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ.
ಎಷ್ಟೇ ಆದರೂ ಅವಳು ಹೆಂಗಸಲ್ವಾ, ಅವಳು ತುಂಬ ಅಪ್ಸೆಟ್ ಮಾಡ್ಕೊಂಡಿರ್ತಾಳೆ, ನಾನು ಹೋಗಿ ಮಾತಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತೇಳಿ ಶ್ರೇಷ್ಠ ಅವ್ರು ಹೇಳ್ತಾ ಇರ್ತಾರೆ. ಸರಿ ಅಂತ ಹೇಳಿ ಆದಿ ಅವರು ಹೇಳ್ತಾರೆ. ಆದರೂ ಒಂದು ಪ್ರಾಬ್ಲಮ್ ಇದೆ ಅಂತ ಶ್ರೇಷ್ಠ ಅವರು ಹೇಳ್ತಾರೆ. ಏನೋ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಅದು ಅಂತ ಹೇಳಿ ಆದಿ ಅವ್ರು ಕೇಳ್ತಾ ಇದ್ರೆ, ಅಲ್ಲ ಆದಿ ಅವರೇ, ನಾನೇನೋ ಇವಾಗ ಸಮಾಧಾನ ಮಾಡ್ಬೋದು, ನಾಳೆ ಭಾಗ್ಯ ನೀವು ಮುಖ ನೋಡಿದಾಗ ಭಾಗ್ಯಂಗೆ ಅದೇ ನೆನಪಾಗುತ್ತಲ್ವಾ ಅಂತೇಳಿ ಶ್ರೇಷ್ಠ ಅವ್ರು ಹೇಳ್ತಾರೆ. ಆದಿಗಂತೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗದೆ ಸುಮ್ಮನಾಗ್ಬಿಡ್ತಾರೆ. ಸಂಚಿಕೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.